ನಮಸ್ಕಾರ ಗೆಳೆಯರೇ. ರಾಜಕೀಯದಲ್ಲಿ ಸುದೀರ್ಘವಾದಂಥ ಪ್ರಯಾಣ ಮಾಡಿದಂಥವರು ನಮ್ಮಲ್ಲಿ ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ದೇವೇಗೌಡರಾಗಿರ್ಬೋದು, ಆಮೇಲೆ ರಾಮಕೃಷ್ಣ ಹೆಗಡೆ ಆಗಿರ್ಬೋದು, ಜೆ.ಎಚ್. ಪಟೇಲರಾಗಿರ್ಬೋದು, ಆಮೇಲೆ ನಾವು ನೀವು ಕಂಡಂಥ ಬಂಗಾರಪ್ಪನವರಾಗಿರ್ಬೋದು, ದೇವರಾಜ ಅರಸರಾಗಿರ್ಬೋದು. ಇವರೆಲ್ಲರೂ ಒಂದು ಸುದೀರ್ಘವಾದಂಥ ಹೋರಾಟಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಬಂದು ಒಂದು ರಾಜಕೀಯದಲ್ಲಿ ಮುಖ್ಯಮಂತ್ರಿಗಳ ಸ್ಥಾನವನ್ನು ಪಡೆದು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಮಾತನಾಡೋಕೆ ಹೊರಟಿರೋದು ಯಾರು ಅಂತ ಹೇಳಿದ್ರೆ BS ಯಡಿಯೂರಪ್ಪನವ್ರ ಬಗ್ಗೆ. ಅವ್ರಿಗೀಗ ಅವರು 50 ವರ್ಷ ಸುದೀರ್ಘವಾದ ಹೋರಾಟವನ್ನು ನಡೆಸ್ಕೊಳ್ತಾ ಬಂದು 4 ಬಾರಿ ಮುಖ್ಯಮಂತ್ರಿ ಆದವರು. ಬಹುಶಃ ಅವ್ರು ಬಿಟ್ಟರೆ ಬೇರೆ ಯಾರೂ ಆಗಿಲ್ಲ ಅಂತ ಕಾಣುತ್ತೆ ನನ್ನ ಅಂದಾಜು. ಬಹುಶಃ ಚೆಕ್ ಮಾಡ್ಕೊಂಡು ನೋಡ್ಬಿಡೋಣ. ಸೊ ಈ ವಿಷಯನ ಮಾತಾಡೋಕ್ಕಂದ್ರೆ ನಮ್ಮ ಚಿತ್ರದುರ್ಗದಲ್ಲಿ ಅವರು ಹಲವಾರು ಬಾರಿ ಬಂದೋಗಿದ್ದಾರೆ. ನಮ್ಮ ಚಿತ್ರದುರ್ಗ ಅದೊಂಥರ ನೆಂಟಸ್ಕನ್ನೇ ಇದ್ದಂಗೆ, ಯಾಕಂದರೆ ಶಿವಮೊಗ್ಗ ಮತ್ತು ಚಿತ್ರದುರ್ಗ ಅಂದರೆ ಭಾಳ ಹತ್ತಿರವಾದಂಥ ಸಂಬಂಧ. ಸೊ ಈ ವಿಷಯವನ್ನು ಮಾತಾಡೋದಕ್ಕೆ, ಈ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ರಾಜಣ್ಣ ದೊಡ್ಡಪೇಟೆ ಅವರಿದ್ದಾರೆ. ಅವ್ರನ್ನ ಬರಮಾಡ್ಕೊಳ್ತಾ ಅವ್ರ ಜೊತೆಗೆ ಹಲವಾರು ವಿಚಾರಗಳನ್ನು ಹಂಚ್ಕೊಳ್ಳೋದು. ಸರ್ ನಮಸ್ಕಾರ.
ನಮಸ್ತೆ. ರಾಘವೇಂದ್ರ.
ರಾಘವೇಂದ್ರ ಸರ್, ನೀವು ನಮ್ಮ ಜೊತೆಗೆ ಈಗ ರಾಘವೇಂದ್ರ ಅವರು, ಸರ್ ನಿಮ್ಗೆ ಕೇಳಬೇಕಾಗಿರೋದು ಒಂದೇ, ನೀವು ಹೆಚ್ಚಿಗೆ ಒಂದು 25-30 ವರ್ಷ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, RSS ಅಲ್ಲಿ ಇದ್ದಾರಂತ ಕಾಣುತ್ತೆ ಅಲ್ವಾ?
ನಾವು ಹೋರಾಟದಲ್ಲಿ RSS ಮೂಲ.
ಮೂಲ ಯಡಿಯೂರಪ್ಪನವರು RSS ಮೂಲನೇ ಅಲ್ವಾ?
ಅವರ ಮೂಲ RSS.
RSS, ಆಮೇಲೆ ಅವರು BJP ಮಾಡಿದ್ರು, ಅದೆಲ್ಲ ಸರಿ. ಸರ್, ನಿಮ್ಮ ಮತ್ತು ಅವರ ಒಡನಾಟ, ಅವರು ದುರ್ಗಕ್ಕೆ ಬಂದಾಗ ನಿಮ್ಮ ಮತ್ತು ಅವರ ಒಡನಾಟ, ಮತ್ತು ನಿಮ್ಮ ಸ್ನೇಹಿತರು ಯಾರ್ಯಾರ ಜೊತೆಗಿದ್ರು, ಅವ್ರ ಜೊತೆ ಎಲ್ಲರೂ ಏನು ಕರಿತಿದ್ರಿ, ಹೇಗಿದ್ರಿ ಸರ್ ನೀವು?
ಅವರು ಮೊದಲನೇ ಸಾರಿ ಶಾಸಕರಾಗಿದ್ದಾಗ ಚಿತ್ರದುರ್ಗಕ್ಕೆ ಸಂಘಟನೆ ಮತ್ತು ಸಂಪರ್ಕ ಮಾಡೋದಕ್ಕೋಸ್ಕರ ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಬಸ್ನೊಳಗೆ ಬರೋರು ಅವರು.
ಬಸ್ನೊಳಗೆ ಬರೋರು ಫಸ್ಟ್ ಟೈಮ್ MLA ಆದಾಗ,
ಬಸ್ನೊಳಗೆ ಬರೋರು. ಫಸ್ಟ್ ಟೈಮ್ MLA ಆದಾಗ
ಹ್ಞೂ ಹ್ಞೂ
ಜಿಲ್ಲೆ ಒಳಗೆ ಸಂಘಟನೆಗೋಸ್ಕರ ನಾನು ಸಹ ಅವ್ರ ಜೊತೆಗೆ ಕೈ ಜೋಡಿಸ್ತಾ ಇದ್ದೆ. ಮತ್ತು ಅವ್ರು ಯಡಿಯೂರಪ್ಪನವರು ಬಂದಾಗ ಇಲ್ಲಿಂದ ಚಿತ್ರದುರ್ಗದಿಂದ ಕಾರ್ ಮಾಡ್ಕೊಂಡು ಹಿರಿಯೂರು,
ಹ್ಞೂ
ಹೊಸದುರ್ಗ, ಮೊಳಕಾಲ್ಮೂರು ಇವೆಲ್ಲ ಅವ್ರ ಜೊತೆಗೆ ಸಂಘಟನೆ ಪ್ರವಾಸ ಮಾಡ್ತಾಯಿದ್ವಿ.
ಚಳ್ಳಕೆರೆ ಅಡ್ಡಾಡ್ತಾರೆ
ಈಗ ನನಗೆ ಆವಾಗ BJP ಅಷ್ಟು ಬೆಳೆದಿರಲಿಲ್ಲ.
ಅವಾಗ ಹ್ಞೂ
ಕಾರ್ಯಕರ್ತರು ಚಿತ್ರದುರ್ಗದಲ್ಲೇ ಆಗಲಿ ಎಲ್ಲ ಊರಲ್ಲೇ ಆಗಲಿ ಬೆರಳೆಣಿಕೆ ಅಷ್ಟಿದ್ದರು.
ಹ್ಞೂ
ರಾಜ್ಯ ಕಾರ್ಯಾಲಯದಿಂದ ಯಾವುದೇ ಹೋರಾಟ ಕೊಟ್ಟರು ಸಹಿತ ಆ ಹೋರಾಟನ ನಾವೆಷ್ಟೇ ಜನ ಇರಲಿ BJPಯ ಧ್ವಜ ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಆ ಹೋರಾಟಕ್ಕೆ ನಮಗೆ ಶಕ್ತಿ ಬಲ ಕೊಟ್ಟಿದ್ದು ಅಂತ ಹೇಳಿದರೆ ಯಡಿಯೂರಪ್ಪನವರು.
ಹ್ಞೂ ಹ್ಞೂ
89ರೊಳಗೆ ನಾನು ಚುನಾವಣೆಗೆ ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಅನಂತಕುಮಾರ್, ಯಡಿಯೂರಪ್ಪ ನಮ್ಮ ಮನೆಯ ಒಳಗೆ ಕುತ್ಕೊಂಡು ನಮ್ಮ ಮನೆಯವ್ರನ್ನ ಒಪ್ಪಿಸಿ, ಇಲ್ಲ ಯಾರೋ ಬೇರೆಯವರಾದರೆ ಸರಿ ಹೋಗಲ್ಲ, ಜಿಲ್ಲಾ ಕೇಂದ್ರದೊಳಗೆ BJP ಅಭ್ಯರ್ಥಿ ಇರಲೇಬೇಕು ಅಂತೇಳಿ ಅವರು ಪ್ರೋತ್ಸಾಹ ಕೊಟ್ಟರು, ನಿಂತ್ಕೊಳ್ಳಬೇಕು ಅಂತೇಳಿ.
ಹ್ಞೂ ನಿಮ್ಮ ಹತ್ರ ಕೇಳಿ. ಹಾಂ ಹ್ಞೂ
ಅವತ್ತಿನ ದಿವಸ 89ರ ಚುನಾವಣೆ ಒಳಗೆ ನಾನು ಒಬ್ಬ ಅಭ್ಯರ್ಥಿ.
ಅಭ್ಯರ್ಥಿ ಅಭ್ಯರ್ಥಿ. ಹ್ಞೂ
ಯಡಿಯೂರಪ್ಪನವರು, ಈಶ್ವರಪ್ಪರು, ರವೀಂದ್ರನಾಥ್ ಅನೇಕರು ಚಿತ್ರದುರ್ಗ ಜಿಲ್ಲೆ ಒಳಗೆ ಮೊಳಕಾಲ್ಮೂರು ಅಭ್ಯರ್ಥಿ ಇದ್ದರು, ಹಿರಿಯೂರು ಅಭ್ಯರ್ಥಿ ಇದ್ದರು.
89, 90 ಅಂತ ಹೇಳಿದ್ರೆ ಬಸವರಾಜ ಮಂಡಿ ಮಠ ಮೇಷ್ಟ್ರು ಅಲ್ಲಿ
ಅದಕ್ಕೆ ನಾವು ಆದ್ಮೇಲೆ ಬಸವರಾಜ ಮಂಡಿ ಮೇಷ್ಟ್ರು ಬಂದಿತ್ತು.
ಬಂದಿದ್ರಾ? ಹಾಂ ಹಾಂ ಹಾಂ, ಸರಿ ಸರಿ.
ನಾವು ಅದು ಇದು ವಿಧಾನಸಭಾ ಕ್ಷೇತ್ರ ಚುನಾವಣೆ ಆಮೇಲೆ ಬಂದಿದ್ದವರು.
ಹ್ಞೂ ಹಾಂ ಹಾಂ ಹಾಂ, ಸರಿ ಸರಿ.
ಇಂಥ ಒಂದು ಸಂದರ್ಭದೊಳಗೆ ನಮಗೆ ಹುರಿದುಂಬಿಸಿ
ಹ್ಞೂ
ಚುನಾವಣೆಗಳ ಸ್ಪರ್ಧೆ ಮಾಡೋಕ್ಕೆ ಅವರ ಅವಕಾಶನೂ ಮಾಡಿಕೊಟ್ರು. ಮತ್ತು ತದನಂತರ 92ರ ಅಯೋಧ್ಯ
ಹ್ಞೂ
ಇದಕ್ಕೆ ನಾವಿಲ್ಲಿ ಚಿತ್ರದುರ್ಗದೊಳಗೆ ಗಲಭೆ ಆದಾಗ ನಮ್ಮನ್ನು ಅರೆಸ್ಟ್ ಮಾಡಿದರು.
ಹ್ಞೂ
ಅರೆಸ್ಟ್ ಮಾಡಿದಾಗ ನಾನು ಮತ್ತು ನಮ್ಮ ಮನೆಯವರು, ತಾಯಿ ಮೂರೇ ಜನ ಇದ್ದಿದ್ದು.
ಹ್ಞೂ ಹ್ಞೂ
ಚಿಕ್ಕ ಚಿಕ್ಕ ಹೆಣ್ಮಕ್ಳು, 5 ವರ್ಷ, 6 ವರ್ಷ, 7 ವರ್ಷದ ಹುಡುಗರು.
ಹ್ಞೂ ಹ್ಞೂ
92ರಲ್ಲಿ ನನ್ನ ಬಂಧನ ಮಾಡಿದಾಗ ಅವತ್ತಿನ ದಿವಸ ಯಡಿಯೂರಪ್ಪನವರು, ಬಹುಶಃ ಈಗ ನನಗೆ ಮಾಧ್ಯಮಗಳು ಅವತ್ತಿರಲಿಲ್ಲ.
ಹ್ಞೂ ಇರಲಿಲ್ಲ.
ಒಂದು ಏನಿದ್ರೂ ಲ್ಯಾಂಡ್ ಫೋನಿಗೆ ಟ್ರಂಕ್ ಕಾಲ್ ಬುಕ್ ಮಾಡೇ ಮಾಡಬೇಕಾಗಿತ್ತು ಅವತ್ತು.
ಹ್ಞೂ ಹ್ಞೂ
ಟ್ರಂಕ್ ಕಾಲ್ ಬುಕ್ ಮಾಡಿ ಮಾತಾಡಬೇಕಾಗ್ತಿತ್ತು. ನನ್ನ ಬಂಧನ ಮಾಡಿ ಬಳ್ಳಾರಿ ಒಳಗೆ ಒಂದು ಹತ್ತತ್ರ ಒಂದು ತಿಂಗಳು ಇದ್ದಿದ್ದಾಯಿತು.
ಹ್ಞೂ
ಆ ಸಂದರ್ಭದೊಳಗೂ ಸಮೇತ ಯಡಿಯೂರಪ್ಪನವರು
ಹ್ಞೂ
ನಮ್ಮ ಮನೆಯವ್ರಿಗೂ ನಮ್ಮ ತಾಯಿಗೂ ಒಂದು ಧೈರ್ಯ ಹೇಳಿದರು, ನಿಮ್ಮ ಮಗ ಸುಳ್ಳು ಹೇಳಿ ಕಳ್ತನ ಮಾಡಿ ಮೋಸ ಮಾಡಿ ವಂಚನೆ ಮಾಡಿ ಹೋಗಿಲ್ಲ ಎಲ್ಲೂ, ದೇಶಕ್ಕೋಸ್ಕರ ರಾಮ ಮಂದಿರಕ್ಕೋಸ್ಕರ ಒಂದು ಹೋರಾಟ ಆಗಿದೆ, ಅದು ಯಾವುದೇ ಒಂದು ಕಳಂಕ ಬರುವಂಥ ವಿಚಾರ, ಅದು ನೀವು ಧೈರ್ಯ ತಗೊಳ್ರಿ ಅಂತೇಳಿ ಯಡಿಯೂರಪ್ಪವರು, ಅನಂತಕುಮಾರ್ ಅನೇಕ ಇವರು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಯಡಿಯೂರಪ್ಪವರು ರಾಜ್ಯ ಅಧ್ಯಕ್ಷರಾದಾಗ ನಾನು 3 ಅವಧಿ
ಅಧ್ಯಕ್ಷ. ಹ್ಮ್
ಸ್ಟೇಟ್ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿದ್ದೆ. 3 ಅವಧಿ ಅವಧಿ ಒಳಗೆ ಸ್ಟೇಟ್ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿದ್ದೆ.
3 ಅವಧಿ ಒಳಗೆ
ಮತ್ತೆ 2 ಅವಧಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಒಳಗೆ ಸದಸ್ಯನೂ ಆಗಿದ್ದೆ ನಾನು.
ಸರ್, ಇಷ್ಟು ನೀವು ಇದೆಲ್ಲ ಹೇಳ್ತಾ ಬರ್ತಾ ಇದ್ರಿ. ಈಗ ಯಡಿಯೂರಪ್ಪನವರು ಈ ಸಾಮಾನ್ಯ ಕಾರ್ಯಕರ್ತರ ನಡುವೆ ಒಡನಾಟ ಈ ಥರದೆಲ್ಲ ಹೇಗಿರ್ತಿತ್ತು ಸರ್? ಅಂದರೆ ಹೆಂಗೆ ಅವ್ರದ್ದು?
ಅಲ್ಲ, ಸಾಮಾನ್ಯ ಕಾರ್ಯಕರ್ತರದ್ದು ಏನೇ ನೋವಿದ್ದರೂ ಕೇಳ್ತಾ ಇದ್ದರು.
ಹ್ಞೂ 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 ಹ್ಞೂ
ಮತ್ತು ಆಮೇಲೆ ಅವರು ಯಾವ್ದಾದ್ರು ಹೋಟ್ಲಲ್ಲಿ ಊಟಕ್ಕೆ ಅರೇಂಜ್ಮೆಂಟ್ ಮಾಡಿದ್ವಿ ಅಂತೇಳಿ ಇಷ್ಟಪಡ್ತಾ ಇರಲಿಲ್ಲ.
ಹಾಂ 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 ಹಾಂ
ಏನಿದ್ರೂ ಕಾರ್ಯಕರ್ತರ ಮನೆ ಒಳಗೆ ಊಟದ ಅರೇಂಜ್ಮೆಂಟ್ ಮಾಡಬೇಕು, ಅಲ್ಲೇ ಊಟ ಆಗಬೇಕು.
ಹ್ಞೂ ಹ್ಞೂ
ಅಲ್ಲಿರ್ತಕ್ಕಂಥವ್ರನ್ನೆಲ್ಲ ಬಂಧು ಬಳಗ ಏನು ಇರ್ತಾರೋ ಮನೆಗೆ, ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಗ್ನಕ್ಕಂಥ ಊಟ ಮಾಡ್ತಕ್ಕಂಥ ಸ್ವಭಾವ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಅನೇಕ ಸಾರಿ ನಮ್ಮನೆ ಒಳಗೆ ಬಂದಾಗ ನಮ್ಮ ಶ್ರೀಮತಿಯವರು ಅವ್ರಿಗೆ ತುಂಬ ಸಪ್ಪೆ ಊಟ, ಬಿಸಿನೀರು ಆಗ್ಬೇಕು ಅವರಿಗೆ,
ಹ್ಞೂ ಬಿಸಿನೀರು
ಬಿಸಿನೀರು ಕುಡಿತಿದ್ರು. ಯಾಕೆಂದರೆ ಪ್ರವಾಸ ಮಾಡಿದಾಗ ತಣ್ಣೀರು ಕುಡಿದೆ ಅಂತ ಹೇಳಿದರೆ ಗಂಟ್ಲಿದಾಗುತ್ತೆ ಅಂತೇಳಿ ಬಿಸಿನೀರನ್ನು ಕುಡಿಯೋರು, ಸಪ್ಪೆ ಊಟ ಮಾಡೋರು, ಪ್ರವಾಸ ಮಾಡ್ತಾಯಿದ್ರು.
ಪ್ರವಾಸ ಗಂಟಲು ಇದಾಗ್ತದೆ. ಹ್ಞೂ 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 ಹ್ಞೂ
ಚಿತ್ರದುರ್ಗದ 4 ತಾಲೂಕೊಳಗೆ ಪ್ರವಾಸ ಏನಾದ್ರು ಇದ್ದಾಗ ಅವ್ರ ಜೊತೆಗೆ ನಾನೇ ಹೋಗ್ತಿದ್ದೆ.
ಹ್ಞೂ
ರವೀಂದ್ರನಾಥ್ ಜಿಲ್ಲಾ ಅಧ್ಯಕ್ಷರು, ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿದ್ದೆ.
ಹ್ಞೂ
ಆ ಕಡೆ ಭಾಗ ಹರಿಹರ, ದಾವಣಗೆರೆ ಆ ಭಾಗ ಎಲ್ಲ ರವೀಂದ್ರನಾಥ್ ಜೊತೆಗೆ ಓಡಾಡೋರು.
ಹರಿಹರ ದಾವಣಗೆರೆ ಭಾಗ ಅವ್ರಿಗೆ ಅರೇಂಜ್ಮೆಂಟ್.
ಈ ಕಡೆ ಭಾಗ ಈ ಹೊಸದುರ್ಗ, ಚಿತ್ರದುರ್ಗ ಮತ್ತು ಮೊಳಕಾಲ್ಮೂರು, ಹಿರಿಯೂರು ಭಾಗಕ್ಕೆ ನಾನು ಯಡಿಯೂರಪ್ಪನವ್ರ ಜೊತೆಗೆ ಸಂಘಟನೆ ಪ್ರವಾಸ ಮಾಡ್ತಾ ಇದ್ವಿ ಜೊತೆ ಒಳಗೆ.
ನೀವೇನು ಮಾತಾಡ್ತಿದ್ರಿ ಹೋಗ್ಬೇಕಾರೆ? ನಿಮ್ಮ ಸುಮ್ಕೆ ಅಂತ ಹೋಗ್ತಿರಲಿಲ್ಲ ಕಾರಲ್ಲಿ ಕೂತ್ಕೊಂಡಾಗ. ಯಾಕಂತ ಹೇಳಿದ್ರೆ ನಮ್ಮ ಓದುಗರಿಗೆ ನಮ್ಮ ಕೆಳಗರಿಗೆ ಏನಂತ ಹೇಳಿದ್ರೆ, ಹಿಂಗೆ ಪ್ರವಾಸ ಮಾಡುವ ಟೈಮಲ್ಲಿ ಸುಮ್ಕೆ ಅಂತ ಇರ್ತಿರ್ಲಿಲ್ಲ, ಏನೋ ಒಂದು ಮಾತಾಡ್ತಿದ್ರಿ. ಯಾವ ಥರದ್ದು ವಿಚಾರಗಳನ್ನು ಮಾತಾಡ್ತಿದ್ರಿ ನಿಮ್ಮ ನೆನಪಿಗೆ ಬರುವಂಥದ್ದು?
ಏನಿದ್ರು ಪಕ್ಷ ಸಂಘಟನೆ ಮತ್ತು ಆಮೇಲೆ ಅವ್ರು ಕೊಟ್ಟಂಥ ಹೋರಾಟಗಳನ್ನ ಎಲ್ಲೆಲ್ಲಿ ಮಾಡಿದ್ವಿ, ಯಾವ್ಯಾವ ಸಮಿತಿ ಒಳಗೆ ಮಾಡಿದ್ವಿ, ತಾಲೂಕು ಸಮಿತಿ ಒಳಗೆ ಮಾಡಿದ್ವಿ.
ಹ್ಞೂ ಹ್ಞೂ
ಅದನ್ನು ವರದಿಯನ್ನು ಅವರು ಕಾರ್ನಾಗ ಕುತ್ಕೊಂಡೇ ಕೇಳೋರು, ಬರ್ಕೊಳೋರು. ಅವಾಗ ಏನೇನು ವರದಿ ಹೇಳಿದರೆ ವರದಿನ ಬರ್ಕೊಳೋರು.
ಹ್ಮ್ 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 ಹ್ಮ್
ಮತ್ತು ಆಮೇಲೆ ಅವರು ಎಲ್ಲೂ ಸಮೇತ ಊಟ ಆಗಲಿ ಇದಾಗಲಿ ಅದು ಇದು ಊಟ ಮಾಡ್ತಿರ್ಲಿಲ್ಲ, ಭಾಳ ಶಿಸ್ತುಬದ್ಧ.
ಹ್ಮ್
ಮತ್ತು ಎಲ್ಲೇ ಪ್ರವಾಸಿ ಮಂದಿರದಲ್ಲಿ ಅವರು ವಾಸ್ತವ್ಯ ಮಾಡಿದ ಸಮೇತ ಬೆಳಿಗ್ಗೆ 5, 5:30 ಒಳಗಿದ್ದು IB ಮುಂದೆ ವಾಕ್ ಮಾಡೋರು.
ಹ್ಮ್ ಹ್ಮ್
IB ಮುಂದೆ ಜಾಗ ಇಲ್ಲ ಅಂತ ಹೇಳಿದರೆ ಅಲ್ಲಿ ಸ್ವಲ್ಪ ದೂರ ಸರ್ಕಲ್ ತನಕ ಅಲ್ಲಿ ತನಕ ಓಡಾಡ್ಕೊಂಡು ವಾಕ್ ಮಾಡೋರು.
ಹ್ಮ್
ಪ್ರವಾಸದ ವೇಳೆ ಚಿತ್ರದುರ್ಗಕ್ಕೆ ಬಂದಾಗ IB ಒಳಗೆ ಏನಾದ್ರು ಉಳ್ಕೊಂಡ್ರೆ ಅಂತ ಹೇಳಿದರೆ ಅವರಿಗೆ ಬೆಳಿಗ್ಗೆ 5 ಗಂಟೆಗೆ ನಾನೇ ಹೋಗಿ ಒಂದು ಕಾಫಿ ಮತ್ತು ಆಮೇಲೆ ಒಂದು ಬಿಸ್ಕತ್ ಪ್ಯಾಕೆಟು ತಗೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್
ಎಲ್ಲ ಪೇಪರ್ಗಳನ್ನು ಇಂಗ್ಲೀಷು, ಕನ್ನಡ, ಇದು ಯಾವ್ಯಾವ ಸಿಗ್ತಾವೋ ಅವೆಲ್ಲ ತಗೊಂಡೋಗಿ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ಅದನ್ನು ಪೂರ್ಣ ಮೊದಲು ಪೇಪರ್ ಓದ್ಬೇಕು ಅವರು, ಆ ಥರ ಒಂದು ಸ್ವಭಾವ.
ಹ್ಮ್
ನಾನು ಸುದೀರ್ಘವಾಗಿ 25-30 ವರ್ಷದ ತನಕ ಒಡನಾಟ
ಹ್ಮ್ ಒಡನಾಟ ಇಟ್ಕೊಂಡಿದ್ದೀರ. ಹ್ಮ್ ಹ್ಮ್
ಮಾಡಿದ್ದೀನಿ. ಈಗೊಂದು ಸುಮಾರು 10-12 ವರ್ಷದಿಂದ
ಹ್ಮ್
ಪಕ್ಷದ ಜವಾಬ್ದಾರಿ ಇಲ್ಲ, ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು ಮತ್ತು ಆಮೇಲೆ ಚುನಾವಣೆ ಸಂದರ್ಭದೊಳಗೆ ಒಂದು 15 ತಿಂಗಳು ಕೆಲಸ ಮಾಡೋದು ಮಾಡ್ತಿದ್ವಿ.
ಹ್ಮ್ ಕೆಲಸ ಮಾಡೋದು. ಅದು ಸರಿ ಸರ್, ಈಗ 4 ಬಾರಿ ಮುಖ್ಯಮಂತ್ರಿ ಆದರು. ಈ ಮುಖ್ಯಮಂತ್ರಿ ಆದಾಗ ಏನಾದರೂ ನಿಮಗೆ ಕಾಂಟ್ಯಾಕ್ಟ್ ಆಗಿ ಅಥವಾ ಹೋಗಿರೋದಾಗಲಿ?
ಅಲ್ಲ, ಮುಖ್ಯಮಂತ್ರಿ ಆದಮೇಲೆ ಒಂದೆರಡು ಸಾರಿ IB ಬಂದಾಗ ಹೇಳಿ ಕಳಿಸಿದ್ರು, ಹೋಗಿ ಭೇಟಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ನಾವೇನು ಯಡಿಯೂರಪ್ಪನವ್ರ ಹತ್ರ ಯಾವುದೇ ವಿಚಾರಕ್ಕೆ ಸ್ವಾರ್ಥಕ್ಕೇನು ಕೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಒಂದು ಸಂಘಟನೆ ದೃಷ್ಟಿಯಿಂದ ಮತ್ತು ಆಮೇಲೆ ಊರಿನ ಇಂಥದ್ದು ಹಿತ ಇದೆ ಬೇಕು ಅಂತ ಹೇಳಿದರೆ ಅದನ್ನು ಮಾಡ್ಕೊಡೋಕ್ಕೆ ಒಪ್ಕೊಂತಿದ್ರು.
ಹ್ಞೂ ಹಿತದೃಷ್ಟಿಯಲ್ಲಿ ಹ್ಞೂ ಹ್ಞೂ
ಕೆಲವು ವಿಚಾರಗಳಲ್ಲಿ ಮಾಡಿ ಕೊಟ್ಟಿದ್ದಾರೆ ಅವರು.
ಹ್ಞೂ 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 ಹ್ಞೂ
ನಾವು ವ್ಯಾಪಾರಸ್ಥರಾಗಿರೋದ್ರಿಂದ ನಮಗೇನು ಏನು ಬೇಕಾಗಿರಲ್ಲ.
ಬೇಕಾಗೋದಿಲ್ಲ. ಯಾಕಂದ್ರೆ ನಿಮ್ಗೆ ವ್ಯಾಪಾರ ನಡೆದ್ರೆ ಸಾಕು, ನಿಮ್ಮ ಜೀವನ ನಡೆದಾಗುತ್ತೆ.
ನಾವು ಸೇಲ್ ಟ್ಯಾಕ್ಸ್ನವರಲ್ಲ, ಇನ್ಕಮ್ ಟ್ಯಾಕ್ಸ್ನವರಲ್ಲ, ಇನ್ನೊಂದು ಏನು ನಾವು ವೃತ್ತಿ ಒಳಗೆ ಸಣ್ಣ ವ್ಯಾಪಾರ ಒಳಗೆ ನಮ್ಗೆ ಯಾವುದೂ ಸಮಸ್ಯೆ ಇಲ್ಲ.
ಅಲ್ಲ, ಅದೇ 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 ಅಂದರೆ ಮನೆತನ ನಡೆಯಂಗೆ ಎಷ್ಟು ಬೇಕೋ ಅಷ್ಟು ವ್ಯವಹಾರ ನಡೀತದೆ. ಅಲ್ಲಿ ನಾವು ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಜಿಲ್ಲೆಗೆ, ನಮ್ಮ ದುರ್ಗಕ್ಕೆ ನೀವು ಏನು ಕೇಳಿದ್ರಿ ಯಡಿಯೂರಪ್ಪನವ್ರನ್ನ, ಏನು ಮಾಡಿಕೊಟ್ಟಿದ್ರಿ ಸರ್?
ಆಮೇಲೆ
ಗುರುತಿಸುವಂಥದ್ದು.
ರೈತರ ಪರವಾಗಿ ಭದ್ರಾ ಮೇಲ್ದಂಡೆ ಯೋಜನೆದು ಅವ್ರ ಹತ್ರ ಕೋದಂಡರಾಮರೆಡ್ಡಿ ಕಾಸರಟ್ಟಿ ಅವರು, ನಾವು ಮತ್ತು ಚಿತ್ರಳ್ಳಿಯ ಹನುಮಂತಪ್ಪ ಅಂತ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ರೈತರ ಬಗ್ಗೆ IB ಒಳಗಿದ್ದಾಗ ಹೇಳ್ತಿದ್ರು, ಅವರು ಕೇಳ್ತಾ ಇದ್ದರು.
ಹ್ಞೂ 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 ಹ್ಞೂ
ಏನಾದ್ರು ಹೇಳ್ದೆ ಅಂತ ಹೇಳಿದರೆ ರೈತರ ಬಗ್ಗೆ ತುಂಬ ಕಾಳಜಿ ಇತ್ತು ಅವರಿಗೆ.
ಹ್ಞೂ
ಒಂದ್ಸಾರಿ ಗ್ರಾಮಾಂತರ ಪ್ರವಾಸ ಕಾಸರಟ್ಟಿಗೆ ಯಡಿಯೂರಪ್ಪನ ಒಂದು ಕಾರ್ಯಕ್ರಮನ ಕೊಟ್ಟರು ಅಲ್ಲಿ ಕಾಸರಟ್ಟಿ ಒಳಗೆ.
ಹ್ಞೂ ಹ್ಞೂ
ಕಾಸರಟ್ಟಿಗೆ ಯಡಿಯೂರಪ್ಪನವರು ಆವಾಗ ತಾತಪ್ಪ ಅಂತ ಇದ್ದರು,
ಹ್ಞೂ ಹ್ಞೂ
ರಿಟೈರ್ಡ್ ಇಂಜಿನಿಯರು, ಅವರು ಒಂದು ಕಾರ್ಯಕ್ರಮನ ಕಾಸರಟ್ಟಿ ಕೊಡಬೇಕು ಅಂತೇಳಿ ಕಾಸರಟ್ಟಿಗೆ ಯಡಿಯೂರಪ್ಪನವ್ರು ಕರ್ಕೊಂಡೋಗಿದ್ವಿ. ಯಾವುದೇ ಹಳ್ಳಿಗೆ ಹೋದರೂ ಸಮೇತ ಅವರು ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು. 100 ಜನ ಇರಲಿ, 200 ಜನ ಇರಲಿ, 500 ಜನ ಇರಲಿ, ವೇದಿಕೆ ಒಳಗೆ ಮಾತಾಡೋರು, ಸಂಘಟನೆ ಮಾಡೋರು. ರೈತರ ಬಗ್ಗೆ ತುಂಬ ಕಾಳಜಿ ಇತ್ತು ಅವರಿಗೆ.
ಅಲ್ಲ, ಅದಕ್ಕೆ ತಾನೇ ಅವರು ಸುದೀರ್ಘ ಪ್ರಯಾಣದಲ್ಲಿ 4 ಟರ್ಮು ಮುಖ್ಯಮಂತ್ರಿ ಆಗೋದ್ರಿಂದ ಹುಡುಗಾಟದ ಮಾತಲ್ಲ. ಒಬ್ಬ ವ್ಯಕ್ತಿ ಅಷ್ಟು ವರ್ಷ ಸುದೀರ್ಘ ಹೋರಾಟ, ಅದೇನು. ಆಮೇಲೆ ಪಕ್ಷದಲ್ಲಿ ಜನನೇ ಇಲ್ಲದಿದ್ದ ಟೈಮ್,
ಜನನೇ ಇಲ್ಲ ಟೈಮು,
ಜನನೇ ಇಲ್ಲ, ಪಾಂಪ್ಲೆಟ್ ಹಂಚೋದು ಕಷ್ಟ ಆ ಟೈಮಲ್ಲಿ. ಯಾರನ್ನ ಕ್ಯಾಂಡಿಡೇಟ್ ಆದರು ಅಥವಾ
ಬಹಳ ಕಷ್ಟ ಇತ್ತು.
ಪಕ್ಷದ ಬಗ್ಗೆ ಒಂದು ಪಾಂಪ್ಲೆಟ್ ಹಂಚಬೇಕಂದ್ರೂ ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸುವುದರಲ್ಲಿ
ಬಹಳ ತಾಳ್ಮೆ. ಅವಾಗ ಸ್ವಲ್ಪ ಮುಂಗೋಪ್ತನ ಇದ್ರು. ಯಾಕೆ ಮುಂಗೋಪ್ತನ ಇದ್ರೆ, ನಮ್ಮ ಚಿತ್ರದುರ್ಗಕ್ಕೆ ಒಂದು ಕಾರ್ಯಕ್ರಮ ಕೊಟ್ವಿ ಅಂತೇಳಿ ಆ ಕಾರ್ಯಕ್ರಮ ಅವ್ರು ಹೇಳೋದು, 4 ಜನ ಇರಲಿ, ನೀವು 5 ಜನ ಇರಲಿ, 6 ಜನ ಇರಲಿ, BJPಯ ಧ್ವಜ ನಮ್ಮ ಹೋರಾಟದ ಒಂದು ಪ್ಲೇ ಕಾರ್ಡ್, ಅವೆರಡು ಇಟ್ಕೊಂಡು ನೀವು 4 ಜನ ಮಾಡ್ರಿ, 5 ಜನ ಮಾಡ್ರಿ ಅಂತಿದ್ರು. ಅದು ಅವರ ಮನೋಭಾವನೆಗೆ ಪಕ್ಷ ಬೆಳಿಬೇಕು ಅಂತೇಳಿ ಬಹಳ ಉತ್ಸಾಹ ಇತ್ತು. ನಾವು ಹಂಗೆ ಮಾಡ್ತಾ ಇದ್ವಿ. ಯಾವುದೇ ಕಾರ್ಯಕ್ರಮ ಆಗಲಿ ರಾಜ್ಯದಿಂದ ಕೊಟ್ಟಿದ್ದನ್ನ ನಾವು ದಾನೇಶು, ವಸಂತರಾವು, ಮತ್ತು ಆಮೇಲೆ ದೊಡ್ಡಪೇಟೆಗೆ ಸಾವುಕಾರ ವೀರಭದ್ರಪ್ಪ ಅಂತ ಇದ್ರು, ಮೋಹನ್ ರಾವ್ ಅಂತ ಇದ್ರು, ಮತ್ತು ಆಮೇಲೆ ಕಾಸರಟ್ಟಿ ನಮ್ಮ ಕೋದಂಡರಾಮ್ ರೆಡ್ಡಿ, ಆಮೇಲೆ ರಾಮರೆಡ್ಡಿ, ಇವರೇ ಒಂದು 8, 10, 15 ಜನ.
ಅಂದು ಪಕ್ಷನ ಕಟ್ಟಬೇಕು ಯಡಿಯೂರಪ್ಪನವ್ರ ಜೊತೆಗೆ ನಿಂತ್ಕೊಂಡಂತ ಒಂದ್ 8-10 ಜನ,
8-10 ಜನ, ರುದ್ರಯ್ಯನವರು ಒಬ್ರು ಇದ್ರು, ಒಂದ್ 10-12 ಜನ ನೆನಪಿಗೆ ಬರೋದು ಹಳಬರು ಅಂತೇಳಿ ಒಂದು 10-12 ಜನ
ಅದೇ ಹಳಬರು ಅಂತ ಹೇಳಿದ್ರೆ ಧ್ವಜ ಹಿಡ್ಕೊಂಡು ಅಡ್ಡಾಡಿ ಪಾಂಪ್ಲೆಟ್ ಹಂಚಿ ಓಡಾಡ್ದಾರಲ್ಲಿ.
ಪಾಂಪ್ಲೆಟ್ ಹಂಚಿ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಸುಮಾರು ಸಣ್ಣ ಕರಪತ್ರ, ಒಂದು 3 ಇಂಚು ಒಂದು 4 ಇಂಚಿನ ಕರಪತ್ರ, ಅದರೊಳಗೆ ದಾವಣಗೆರೆಗೆ ಆದ್ವಾನಿಯವರು ಬರ್ತಕ್ಕಂಥ ಒಂದು ಕಾರ್ಯಕ್ರಮ. ಅನಂತಕುಮಾರ್ ಯಡಿಯೂರಪ್ಪನವ್ರು ಹೇಳಿದ್ರು, ಊರೊಳಗೆ ನಿಮ್ಮ ಜಿಲ್ಲೆ ಒಳಗೆ ದೊಡ್ಡ ಜಾತ್ರೆ ಯಾವ್ದು ಬರುತ್ತೆ ಅಂದರು. ಕಾರ್ನೊಳಗೆ ಹೋಗ್ಬೇಕಾದ್ರೆ, ಒಂದು ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ದೊಡ್ಡ ಜಾತ್ರೆ ಯಾವ್ದು ಬರುತ್ತೆ ಅಂತ ಹೇಳಿದ್ರು. ಸರ್, ಇನ್ನೊಂದು ವಾರಕ್ಕೆ ಇದು ನಾಯಕನಹಟ್ಟಿ ತೇರು ಬರುತ್ತೆ, ತೇರೊಳಗೆ ಎಲ್ಲ ಇಡೀ ಜಿಲ್ಲೆದವರು ಬರ್ತಾರೆ ಅಂತಂದ್ರೆ, ಹಂಗಾರೆ ಒಂದು ಕೆಲಸ ಮಾಡಿಬಿಡ್ರಗು, ಒಂದು 25-30 ಸಾವಿರ ಸಣ್ಣ ಕರಪತ್ರ ಆದ್ವಾನಿಯವ್ರು ಬರೋ ಕಾರ್ಯಕ್ರಮ ದಾವಣಗೆರೆಗೆ, ಅದನ್ನು ಜಾತ್ರೆ ಒಳಗೆ ಹಂಚಿರಿ.
ಹಂಚಿರಿ.
ಯಾಕೆಂತ ಹೇಳಿದ್ರೆ ಅವತ್ತು ನಾವು ಅದ್ದೂರಿ ದುಬಾರಿ ವೆಚ್ಚ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ. ಒಂದು ನೀವು ಜನರ ಹತ್ರ ನೀವೇ ಹೋಗ್ತಿದ್ರಲ್ಲ.
ಜನರ ಹತ್ರ ನಾವು ಹೋಗ್ತೀವಿ, ನಾವೆಲ್ಲ ನಿಂತ್ಕೊಂಡು ಕೊಡ್ತಿದ್ವಿ, ಮಾತಾಡಿಸ್ತಿದ್ವಿ. ಕೆಲವರು ಅವ್ರ ಸಮಸ್ಯೆ ಹೇಳೋರು, ಅದನ್ನು ಯಡಿಯೂರಪ್ಪನವ್ರಿಗೆ ಹೇಳ್ತಿದ್ವಿ. ಅದನ್ನು ಯಡಿಯೂರಪ್ಪನವರು ಮಾಡ್ಕೊಡೋಕೆ ಇಷ್ಟಪಡ್ತಾ ಇದ್ರು.
ಅಂದರೆ ನೀವು ಹೇಳೋದು ನೋಡಿದ್ರೆ ಆ ಸಂಘಟನೆಯ ಚತುರತೆ ಅಂತ ಕರಿತೀವಿ ನಾವು ಅದನ್ನು.
ಹೌದು,
ಅಂದರೆ ಜನರು ನಮ್ಮ ಪಕ್ಷನೇ ಇನ್ನೂ ಬೆಳಿಬೇಕು ಅನ್ನುವ ಉತ್ಸಾಹದಲ್ಲಿದ್ದಾಗ ಜಾತ್ರೆಗಳ ಸಮಯದಲ್ಲಿ ಹೋಗಿ ನೀವು ಪಾಂಪ್ಲೆಟನ್ನು ಹಂಚಿ ಹಂಚೆ ಅಂತ ಹೇಳುವಂಥದ್ದು ಒಂದು ಇದಿದೆಯಲ್ಲ, ಒಬ್ಬ ನಾಯಕತ್ವ ಗುಣಕ್ಕೆ, ಆ ನಾಯಕತ್ವ ಗುಣ ಅದು ಯಡಿಯೂರಪ್ಪನಿಗಿತ್ತು ಅಂತ ಕಾಣುತ್ತೆ.
ಬೆಳಿಬೇಕು ಅಂತ ಪಾಂಪ್ಲೆಟ್ಸ್ ಹಂಚಿ, ಹಾಂ, ನಾಯಕತ್ವ ಗುಣ
ಸೊ ಹಂಗಾಗಿನೇ ಇವತ್ತು ಯಡಿಯೂರಪ್ಪನವರು ಇದು
ಒಂದು ದೊಡ್ಡ ಸ್ಥಾನದಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಆಮೇಲೆ ಅವರಿಗೆ ಸ್ವಲ್ಪ ಕೋಪ, ಸಿಟ್ಟು. ಯಾಕೆ ಸಿಟ್ಟು ಅಂತೇಳಿ ಅವ್ರು ಕೊಟ್ಟಿರೋ ಕಾರ್ಯಕ್ರಮ ಇಬ್ಬರೇ ಇರಲಿ ನೀವು ಮಾಡಬೇಕು, ಒಬ್ಬರೇ ಇದ್ದೀರಾ ಧ್ವಜ ಇಟ್ಕೊಳ್ರಿ, ಆ ಆಫೀಸ್ ಮುಂದೆ ಧ್ವಜ ಇಟ್ಕೊಂಡು ನೀವು ಘೋಷಣೆಗೆ ಹೋಗ್ರಿ.
ಮಾಡ್ಬೇಕಷ್ಟೆ. ಹ್ಮ್ ಹ್ಮ್ ಹ್ಮ್
ದೊಡ್ಡ ಸಂಖ್ಯೆ ಒಳಗೆ ಸೇರ್ಬೇಕು ಅಂತ ಏನಿಲ್ಲ. ಕೊಟ್ಟಿರೋ ಕಾರ್ಯಕ್ರಮ ಮಾಡದಿದ್ರೆ ಬೇಜಾರು ಮಾಡ್ಕೊಳ್ಳೋರು, ಏನಾಗುವ ಕಾರ್ಯಕ್ರಮನೇ ಆಗಲಿಲ್ಲ ಜಿಲ್ಲೆ ಒಳಗೆ ಅಂತೇಳಿ.
ಸರ್, ಆತನ ಒಳ್ಳೆ ಗುಣಗಳೇನು, ಕೆಟ್ಟ ಗುಣಗಳೇನು?
ಆ ಥರ ಕೆಟ್ಟ ಗುಣ
ನೀವು ನೋಡಿರೋದು 25 ವರ್ಷದ ಸುದೀರ್ಘ ಪಯಣದಲ್ಲಿ
ಅವರು ಒಳ್ಳೆ ಗುಣನೇ ಭಾಳ ಅವ್ರದ್ದು, ಕೆಟ್ಟ ಗುಣ ಯಾವುದೂ ಇಲ್ಲ.
ಒಳ್ಳೆ ಗುಣ ಫಸ್ಟ್. ಹಾಂ ಹಾಂ
ಒಂದೊಂದು ಸ್ವಲ್ಪ ಸ್ವಲ್ಪ ಒಂದೊಂದು ಸಾರಿ ಸಿಟ್ಟಾಗೋರು.
ಹ್ಮ್
ಸಿಟ್ಟಾಗೋದು ನಮ್ಮ ಒಳ್ಳೇದಕ್ಕೆ, ನಾವು ಅವ್ರು ಹೇಳೋರು, ನೀನು ರಾಘು ಬೆಳಿಬೇಕು,
ಹ್ಮ್ ಹ್ಮ್
ರಾಜಕೀಯ ಕ್ಷೇತ್ರದೊಳಗೆ ನೀನು ಬರಬೇಕು, ಅದು ನನಗೆ ಅಪೇಕ್ಷೆ ಇದೆ ಅಂತೇಳಿ ಅವರು ಹೇಳೋರು, ಅನಂತಕುಮಾರ್ ಹೇಳೋರು, ಶಿವಮೊಗ್ಗ KS ಈಶ್ವರಪ್ಪನ ಹೇಳೋರು.
ಹ್ಮ್ ಹ್ಮ್
ಅವ್ರು ಮೂವರು ಪ್ರವಾಸಕ್ಕೆ ಬಂದಾಗ ಕಾರ್ಯಕ್ರಮ ಮಾಡದಿದ್ರೆ ಮಾತ್ರ ನಮಗೆ ಸ್ವಲ್ಪ ಕ್ಲಾಸ್ ತಗೊಳೋದು.
ಹ್ಮ್ ಹ್ಮ್ ಸಿಟ್ಟ ಅಷ್ಟೇನಾ?
ನಾವು ವರದಿ ಕೊಡ್ಬೇಕಾದ್ರೆ ಯಡಿಯೂರಪ್ಪನವ್ರ ಹತ್ರ ನಿಂತ್ಕೊಂಡು ವರದಿ ಕೊಡ್ಬೇಕಾದ್ರೆ ಸ್ವಲ್ಪ ಎದುರ್ತಿದ್ವಿ.
ಹ್ಮ್
ಯಾಕೆ ಎದುರ್ತಿದ್ವಿ ಅಂದರೆ ಯಡಿಯೂರಪ್ಪನವರ ಅಷ್ಟು ಹೋರಾಟ, ಅಷ್ಟು ಪ್ರವಾಸ, ಅಷ್ಟು ಸುದೀರ್ಘವಾದಂಥ ಇದನ್ನು ನಮ್ಮ ಕೈ ಮಾಡೋಕ್ಕಾಗಲಿಲ್ಲ ಅಂತೇಳಿ ನಮಗೂ ಹೆದರಿಕೆ ಆಗೋದಷ್ಟೇ, ಇನ್ನೇನಿಲ್ಲ.
ಹ್ಮ್ ಇದು ಹ್ಮ್ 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 ಹ್ಮ್
ನಮ್ಗೆ ನಾವು ವ್ಯಾಪಾರ ಮಾಡ್ಕೊಂಡು ಇವೆಲ್ಲ ಮಾಡ್ತಾ ಇದ್ವಿ.
ಅಂದರೆ ಅದು ಪೂರ್ತಿಯಾಗಿ ತೊಡಸ್ಕೊಳಕ್ಕಾಗಲಿದ್ರು ಎಲ್ಲ, ಅಂದರೆ ಕೆಲಸ ಮಾಡ್ತಾ ಮನೆತನ ನಡೆಸ್ಕೊಳ್ತಾ ಹೋರಾಟದಲ್ಲಿ ಭಾಗವಹಿಸ್ತಿದ್ರು ಅನ್ನೋದು.
ತೊಡಗದ ಹಾಂ ಮಾಡ್ತಿದ್ವಿ, ನಡ್ಕೊಂಡು ಹೋರಾಟದೊಳಗೆ ಭಾಗವಹಿಸ್ತಿದ್ವಿ. ನಮಗೂ ಆಗಲಿಲ್ಲ ಮಾಡೋಕ್ಕೆ ಅಂತೇಳಿ ನಮಗೂ ಮನಸ್ಸಿಗೆ ಆಗೋದು
ಆದರೆ ಅನಿವಾರ್ಯತೆ ಏನು ಮಾಡೋಕ್ಕಾಗಲ್ಲ.
ಅನಿವಾರ್ಯತೆ. ನಾವು ಏನು ಸಹ ರಾಜ್ಯದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಸಮೇತ ನಾವು ನಮ್ಮ ಸ್ವಂತಕ್ಕೆ ಯಾವುದು ನಾವು ಅವ್ರನ್ನ ಬಳಸ್ಕೊಂಡಿಲ್ಲ.
ಹ್ಮ್ ಬಳಸ್ಕೊಂಡಿಲ್ಲ. ಅಥವಾ ನಿಮ್ಮ ಹತ್ರ ಯಾರನ್ನೋ ಬಂದು ನಮಗೆ ಯಡಿಯೂರಪ್ಪನವ್ರು ತಗೊಂತ ಇಂಥದ್ದೊಂದು ಕೆಲಸ ಐತೆ ಮಾಡಿಸ್ಕೊಡ್ರಿ ಅಂತ ಮಾಡ್ಕೊಟ್ಟಿದ್ದೀರಾ?
ಯಾರಾದರೂ ಬಂದು ಒಂದು ಲೆಟರ್ ಕೊಡ್ತಿದ್ದೆ ನಾನು ಅಷ್ಟೇ.
ಹಾಂ ಹಾಂ
BJP ಲೆಟರ್ಡೊಳಗೆ ಒಂದಿಬ್ಬರು ಮೂರು ಲೀಡರ್ಸಿಗೆ ಬರ್ಕೊಡ್ತಿದ್ದೆ ನಾನು.
ಹ್ಮ್
ಅನಂತ್ ಕುಮಾರ್ಗೆ, DH ಶಂಕರಮೂರ್ತಿಗೆ, ಮತ್ತು ಈ ಕ್ಷೇತ್ರದಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ಅಂತೇಳಿ MLC ಆಗಿದ್ದರು.
ಹ್ಮ್ ಹ್ಮ್ ಇದ್ರು ಇದ್ರು, MLC ಆಗಿದ್ದರು ಅವರು.
ಆಮೇಲೆ ಡಾಕ್ಟರ್ ತಂಗ ಅವ್ರಿಗೆ ಬರ್ಕೊಡ್ತಿದ್ದೆ ನಾನು.
ಹ್ಮ್ ಹ್ಮ್
ಆಮೇಲೆ ಅದರೊಳಗೆ ಯಾರದೇ ಹೆಡ್ಲೈನ್ ಒಳಗೆ ಹೆಸರಿದ್ದರು ಸಮೇತ, ಉದಾಹರಣೆಗೆ ಶಂಕರಮೂರ್ತಿಯವರು ಬರ್ಕೊಟ್ಟಿದ್ದೆ ಲೆಟ್ರನ್ನ, ಶಂಕರಮೂರ್ತಿಯವರು ಸಿಗದಿದ್ರೆ ಆ ಲೆಟ್ರನ್ನ ಯಡಿಯೂರಪ್ಪ ಅವ್ರಿಗೆ ಕೊಟ್ಟಿದ್ರು ಸಮೇತ ಯಡಿಯೂರಪ್ಪನವ್ರು ಅಟೆಂಡ್ ಮಾಡೋರು.
ಹ್ಮ್ ಹ್ಮ್ ಹಾಂ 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 ಹಾಂ
ದುರ್ಗದ ರಾಘವ ಕಳಿಸಿದ ಲೆಟ್ರು ಅಂತೇಳಿ ಅವ್ರು ಅಟೆಂಡ್ ಮಾಡೋರು.
ರಾಘವೇಂದ್ರ.
ಹಂಗೆ ಅವ್ರದ್ದು ಹೆಸರೈತೆ ಅವ್ರಿಗೆ ಅಂತ ಹೇಳ್ತಿರ್ಲಿಲ್ಲ, ಯಡಿಯೂರಪ್ಪವ್ರು ಅಟೆಂಡ್ ಮಾಡೋರು. ಯಾವುದೇ ಅಧಿಕಾರಿಗಳಿಗೆ ಫೋನ್ ಮಾಡೋರು, ಹೇಳೋರು.
ಹ್ಮ್ ಹ್ಮ್ ಹ್ಮ್
ಹೋದವರಿಗೆ ಇಲ್ಲ ಹಿಂಗೆ ಐತೆ ಅಂತೇಳಿ ಹೇಳೋರು LHಗೆ ಹೋದಾಗ.
ಹ್ಮ್ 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 ಸೊ ಗೆಳೆಯರೆ, ಒಂದು ಸುದೀರ್ಘ ಪಯಣ ಅಂತ ಹೇಳ್ತಾ ಇದ್ವಿ. ಅವರು 25 ವರ್ಷ ಅವ್ರ ಜೊತೆಗೆ ಒಡನಾಟ ಇದ್ದಂಥ ರಾಘವೇಂದ್ರ ಅವರು ನಮ್ಮ ಜೊತೆ ಇಷ್ಟೆಲ್ಲ ಮಾತಾಡ್ತಾರೆ. ನಾವು ಒಂದು ಸತಿ ಅವ್ರ ಬಗ್ಗೆ ಒಂದು ಚೂರು, ಯಡಿಯೂರಪ್ಪನವ್ರ ಬಗ್ಗೆ ಒಂದು ಚೂರು ಮೆಲುಕು ಹಾಕ್ಬಿಡೋಣ ಅಷ್ಟೇ. ಅವ್ರು 1970ರಲ್ಲಿ RSSನಲ್ಲಿ ಬಂದಂಥವ್ರು ಶಿಕಾರಿಪುರದಲ್ಲಿ. 72ರಲ್ಲಿ ನಗರ ಪಾಲಿಕೆ ಸದಸ್ಯರಾಗಿದ್ದರು. ಆಮೇಲೆ ತುರ್ತು ಪರಿಸ್ಥಿತಿಯಲ್ಲಿ ಅವರು ಬಳ್ಳಾರಿ ಮತ್ತು ಶಿವಮೊಗ್ಗದಲ್ಲಿ ಜೈಲು ಸೇರಿದರು. 85, 88ರಲ್ಲಿ ರಾಜ್ಯ BJP ಅಧ್ಯಕ್ಷರಾದರು. 4 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅಂದರೆ ಒಬ್ಬ ಮನುಷ್ಯ ಅಂದರೆ ನಾವು ಇಲ್ಲಿ ಎಡ ಅಥವಾ ಬಲ ಅನ್ನುವ ಇದನ್ನು ಬಿಟ್ಟು ಯೋಚನೆ ಮಾಡೋದಾದರೆ, ಒಬ್ಬ ವ್ಯಕ್ತಿ ಕೆಳಮಟ್ಟದಿಂದ ತಳಮಟ್ಟದಿಂದ ಸಂಘಟನೆಯನ್ನು ಕಟ್ಟಿ ಬೆಳೆಸಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಬರೋದು ಅನ್ನೋದಂದರೆ ಅದು ದೊಡ್ಡ ವಿಷಯ. ಯಾಕಂದರೆ ಅದು ಸಣ್ಣ ವಿಷಯನೇ ಅಲ್ಲ, ಅದು ಭಾರಿ ದೊಡ್ಡ ವಿಷಯ ಅದು. ಅಂತಹ ನಿಟ್ಟಿನಲ್ಲಿ ನಮ್ಮ ಯಡಿಯೂರಪ್ಪನವರು 4 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಇನ್ನೂ ಅವರ ರಾಜಕೀಯ ಜೀವನ ಮುಂದುವರಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಂಥ ನಮ್ಮ ರಾಘವೇಂದ್ರ ಅವರಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಿದ್ದೀನಿ. ನಮಸ್ಕಾರ.